ಅಭ್ಯಾಸ ಒಂಬತ್ತು ಪಾಯಿಂಟ್ ಒಂದು ತ್ರಿಕೋನಮಿತಿಯ ಕೆಲವು ಅನ್ವಯಗಳು ಸಮಸ್ಯೆಗಳು. ಮೊದಲನೇ ಪ್ರಶ್ನೆ, ಒಬ್ಬ ಸರ್ಕಸ್ಸಿನ ಕಲಾವಿದನು ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಇಪ್ಪತ್ತು ಮೀಟರ್ ಉದ್ದದ ಹಗ್ಗದ ಮೇಲೆ ಹತ್ತುತ್ತಿದ್ದಾನೆ. ನೆಲದೊಂದಿಗೆ ಹಗ್ಗವು ಉಂಟು ಮಾಡಿದ ಕೋನ ಮೂವತ್ತು ಡಿಗ್ರಿ ಆದರೆ ಸ್ತಂಭದ ಎತ್ತರವನ್ನು ಕಂಡುಹಿಡಿಯಿರಿ ಅಂದಾರು. ನೋಡ್ರಿ, ಅವರೇ ಏನು ಮಾಡಿಬಿಟ್ಟಾರು ಅಂದ್ರೆ ಡೈಗ್ರಾಮ್ ಕೊಟ್ಬಿಟ್ಟಾರು. ಎ ಬಿ ಸಿ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡೈತಿ. ಆ, ನೇರ ಸ್ತಂಭದಿಂದ ಹಿಗ್ಗಿಸಿ ನೆಲಕ್ಕೆ ಕಟ್ಟಿರುವ ಹಗ್ಗದ ಉದ್ದ ಇಪ್ಪತ್ತು ಮೀಟರ್ ಐತಿ. ನಮಗೇನು ಬೇಕಾಗೈತಿ? ಸ್ತಂಭದ ಎತ್ತರ. ಇಲ್ಲಿ ಎ ಬಿ ಏನಾಗೈತಿಪ್ಪ ಅಂತಂದ್ರೆ ಸ್ತಂಭ ಆಗೈತಿ. ನಮಗೇನು ಬೇಕಾಗೈತಿ? ಸ್ತಂಭದ ಎತ್ತರ. ಇಲ್ಲಿ ನಮಗೇನು ಗೊತ್ತಿರಬೇಕು ಅಂದ್ರೆ ಸ್ಟ್ಯಾಂಡರ್ಡ್ ಆ್ಯಂಗಲ್ಸ್ ಅಂದ್ರೆ ನಿರ್ದಿಷ್ಟ ಕೋನಗಳ ಬೆಲೆಗಳು ಗೊತ್ತಿರಬೇಕು. ಎ ಬಿ ಬೇಕಾಗೈತಿ. ಸೊ ಇದು ಮೂವತ್ತು, ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ. ಅಭಿಮುಖ ಬಾಹು ಡಿವೈಡೆಡ್ ಬೈ ವಿಕರ್ಣ ಎದಕ್ಕೆ ಸಂಬಂಧಿಸಿದೈತಿ? ಸೈನಕ್ಕೆ ಸಂಬಂಧಿಸಿದೈತಿ. ಸೊ ಸೈನ್ ಆಫ್ ಮೂವತ್ತು ಡಿಗ್ರಿ is equal to ಸ್ತಂಭ A B divided by A C. Sine ಮೂವತ್ತರ ಬೆಲೆ ಎಷ್ಟೈತಿ? ಒನ್ ಬೈ ಟೂ ಐತಿ. ಎ ಬಿ ಎ ಸಿ ಅಂದರೆ ಎಷ್ಟೈತಿ? ಇಪ್ಪತ್ತು. ಓರೆ ಗುಣಾಕಾರ ಮಾಡ್ತನು. ಇಪ್ಪತ್ತು ಡಿವೈಡೆಡ್ ಬೈ ಎರಡು is equal to A B. ಎರಡು ಒಂದ್ಲೆ ಎರಡು ಹತ್ತಲೆ. ಆದ್ದರಿಂದ ಎ ಬಿ ಎಷ್ಟು ಬತ್ತು ಅಂದ್ರೆ ಹತ್ತು ಮೀಟರ್. ಆದ್ದರಿಂದ ಸ್ತಂಭದ ಎತ್ತರ A B is equal to ಹತ್ತು ಮೀಟರ್. ಅದೇ ರೀತಿ ಎರಡನೆಯ ಸಮಸ್ಯೆ, ಬಿರುಗಾಳಿಗೆ ಸಿಕ್ಕಿ ಒಂದು ಮರವು ಮುರಿದು ನೆಲಕ್ಕೆ ತಾಗಿದಾಗ ನೆಲದೊಂದಿಗೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡಿದೆ ಮತ್ತು ಮರದ ತುದಿಯು ಮರದ ಬುಡದಿಂದ ಎಂಟು ಮೀಟರ್ ದೂರದಲ್ಲಿದೆ, ನೆಲಕ್ಕೆ ತಾಗಿದೆ. ಹಾಗಾದರೆ ಮುರಿದು ಬೀಳುವ ಮುನ್ನ ಮರದ ಎತ್ತರ ಎಷ್ಟಿತ್ತೆಂದು ಕಂಡುಹಿಡಿಯಿರಿ. ನೋಡ್ರಿ, ಇಲ್ಲಿ ಏನಾಗೈತಿ ಅಂತಂದ್ರೆ ಎ ಬಿ ಅಂತಕ್ಕಂಥದ್ದು ಏನಾಗೈತಿ? ಮರ ಆಗೈತಿ. ಆ ಮರ ಬಿರುಗಾಳಿಗೆ ಸಿಕ್ಕಿ ಏನಾಗೈತಿ? ಮುರಿದೈತಿ. ಮುರಿದ ನೆಲದೊಂದಿಗೆ ಎಷ್ಟು ಡಿಗ್ರಿ ಕೋನವನ್ನು ಉಂಟು ಮಾಡೈತಿ ಅಂದ್ರೆ ಮೂವತ್ತು ಡಿಗ್ರಿ ಕೋನವನ್ನು ಉಂಟು ಮಾಡೈತಿ. ಮತ್ತು ಮರದ ತುದಿ ನೆಲದ ಬುಡದಿಂದ ಎಷ್ಟು ಕಿಲೋಮೀಟ್ರ್ ಐತಿಪ್ಪ ಅಂತಂದ್ರೆ ಎಂಟು ಮೀಟರ್ ದೂರದೊಳಗೆ ಐತತ್ತ. ಹಂಗಂದ್ರೆ ಮುರಿದು ಬೀಳುವ ಮುನ್ನ ಎ ಬಿ ಎ ಎತ್ತರ ಬೇಕಾಗೈತಿ. ಮುರಿದ ಕೂಡಲೇ ಈ ಬಿ ಏನು ಬಂದತಿ? ಇಲ್ಲಿ ಬಂದತಿ. ಸಿ ಏನಾಗೈತಿ? ಇಲ್ಲಿ ಬಂದತಿ. ಸೊ ಮರದ ಎತ್ತರ ಯಾವುದು? ಎ ಬಿ. ಅಂದ್ರೆ ಇಲ್ಲಿ ನಮಗೇನು ಬೇಕು? A C plus B C ಬೇಕು.
A C plus B C ಬೇಕು. ಮೂವತ್ತು ಡಿಗ್ರಿ ಐತಿ. ನನಗೆ ಏನು ಬೇಕಾಗೈತಿ? ಅಭಿಮುಖ ಬಾಹು ಡಿವೈಡೆಡ್ ಬೈ ಪಾರ್ಶ್ವ ಬಾಹು. ಅಭಿಮುಖ ಬಾಹು ಒಂದು ಪಾರ್ಶ್ವ ಗೊತ್ತೈತಿ. ಅಂದರೆ ಯಾವುದು? Tan of theta. Tan theta ಅಂದರೆ ಇಲ್ಲೇನ? ಟ್ಯಾನ್ ಆಫ್ ಮೂವತ್ತು. ಟ್ಯಾನ್ ಆಫ್ ಮೂವತ್ತು is equal to A C divided by A B. Tan ಮೂವತ್ತರ ಬೆಲೆ one by root three. A C ಗೊತ್ತಿಲ್ಲ, ಎ ಬಿ ಎಷ್ಟೈತಿ? ಎಂಟು. ಓರೆ ಗುಣಾಕಾರ ಮಾಡ್ತನು. ಎಂಟು ರೂಟ್ ಮೂರು is equal to A C. ಒಂದು ಬೆಲೆ ಸಿಕ್ತು, ಎ ಸಿದು ಸಿಕ್ತು. ಇನ್ನು ಏನು ಸಿಗ್ಬೇಕು ನನಗೆ? ಬಿ ಸಿ ಬೆಲೆ ಸಿಗಬೇಕಾಗೈತಿ. ಸೊ ನೋಡ್ರಿ, ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಅಂದರೆ ಯಾವುದು? ಕಾಸ್ ಆಫ್ ಮೂವತ್ತು ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ ಬಿ ಸಿ. ಕಾಸ್ ಆಫ್ ಮೂವತ್ತರ ಬೆಲೆ ಎಷ್ಟೈತಿ? ರೂಟ್ ಮೂರು ಡಿವೈಡೆಡ್ ಬೈ ಎರಡು. ಪಾರ್ಶ್ವಬಾಹು ಡಿವೈಡೆಡ್ ಬೈ ವಿಕರ್ಣ. ರೂಟ್ ಮೂವತ್ತರ ಬೆಲೆ ಒನ್ ಬೈ ರೂಟ್ ಎರಡು. ಎ ಬಿ ಅಂದ್ರೆ ಎಂಟು ಐತಿ, ಬಿ ಸಿ ಗೊತ್ತಿಲ್ಲ. ಬಿ ಸಿನ ಏನು ಮಾಡಾಕತ್ತೀವಿ? ಕ್ಯಾಲ್ಕುಲೇಟ್ ಮಾಡತ್ತೀವಿ. ಓರೆ ಗುಣಾಕಾರ ಮಾಡ್ತನು. ಬಿ ಸಿ ಗುಂಡ್ಲೆ ರೂಟ್ ಮೂರು is equal to ಎಂಟು ಗುಂಡ್ಲೆ ಎರಡು. ಆದ್ದರಿಂದ B C is equal to ಎಂಟು ಎರಡಲೆ ಹದಿನಾರು. ಇದು ಗುಣಾಕಾರ ಐತಿ, ಭಾಗಾಕಾರ ಆತು ರೂಟ್ ಮೂರು. ಸೊ ನನಗೇನು ಬೇಕಾಗಿತ್ತು ಅಂತಂದ್ರೆ ಎ ಬಿಯ ಬೆಲೆ ಅಥವಾ ಮರದ ಎತ್ತರ. A B is equal to A C plus B C. A C ಎಷ್ಟೈತಿ? ಎಂಟು ಬೈ ರೂಟ್ ಮೂರು. ಇನ್ನು ಬಿ ಸಿ ಎಷ್ಟೈತಿ? ಹದಿನಾರು ಬೈ ರೂಟ್ ಮೂರು. ಸೊ ಛೇದ ಒಂದೇ ತೆರನಾಗಿದ್ದಾಗ ಅಂಶಗಳೇನಾಗ್ತಾವು? ಕೂಡಲ್ಪಡ್ತಾವು. ಇಪ್ಪತ್ನಾಲ್ಕು ಬೈ ರೂಟ್ ಮೂರು ಮೀಟರ್. ಇದನ್ನು ಛೇದಗಳ ಅಕರಣೀಕಾರಕ ಕ್ರಿಯೆ ಮಾಡೋನು. ರೂಟ್ ಮೂರರಿಂದ ಅಂಶ ಮತ್ತು ಛೇದಕ್ಕೆ ಗುಣಿಸೋನು. ಇಪ್ಪತ್ನಾಲ್ಕು ರೂಟ್ ಮೂರು, ಮೂರು ಮೂರಲೇ ಒಂಬತ್ತು, ಹೊರಗೆ ಬಂದರೆ ಎಷ್ಟಾತು? ಮೂರಾತು. ವರ್ಗಮೂಲ ಮೂರು ಒಂದ್ಲೆ ಮೂರು ಎಂಟ್ಲೆ. ಆದ್ದರಿಂದ ಮರದ ಎತ್ತರ ಏನಾತಪ್ಪ ಅಂತಂದ್ರೆ ಎಂಟು ರೂಟ್ ಮೂರು ಮೀಟರ್ ಆತು. ಬಿರುಗಾಳಿಗೆ ಸಿಕ್ಕಿ ಮುರಿಯೋಕ್ಕಿಂತ ಮುಂಚೆ ಮರದ ಎತ್ತರ ಎಂಟು ರೂಟ್ ಮೂರು ಮೀಟರ್.